ಬೀದರ್ ಜಿಲ್ಲಾ ವಿಶ್ವಕರ್ಮ ಸಮಾಜ ಸಮಿತಿ ಬೀದರ್ ವತಿಯಿಂದ ಭಗವಾನ್ ಶ್ರೀ ವಿಶ್ವಕರ್ಮ ಜಯಂತ್ಯೋತ್ಸವ ನಿಮಿತ್ತವಾಗಿ ರಸ್ತೆ ಅಪಘಾತ ತಡೆಗಟ್ಟುವ ಸಲುವಾಗಿ ಹೆಲ್ಮೆಟ್ ಬಳಕೆಯ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಯಿತು. ದಿನಾಂಕ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವ ವಿಶ್ವಕರ್ಮ ಜಯಂತಿ ನಿಮಿತ್ತವಾಗಿ ಸಮಾಜ ಜಾಗೃತಿಗಾಗಿ ಮತ್ತು ರಸ್ತೆ ಅಪಘಾತ ತಡೆಗಟ್ಟುವ ಸಲುವಾಗಿ ಕಡ್ಡಾಯವಾಗಿ ಹೆಲ್ಮೆಟ್ ಬಳಕೆ ಮಾಡುವ ಕುರಿತಾಗಿ ಜನರಲ್ಲಿ ಅರಿವು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಬೀದರ್ನ ಹೊಸ ಬಸ್ ಡಿಪೋ ಎರಡು ಎದುರುಗಡೆ ದೇವಿ ಕಾಲೋನಿಯಲ್ಲಿರುವ ವಿಶ್ವಕರ್ಮ ಸಮಾಜದ ಶ್ರೀ ಕಾಳಿಕಾದೇವಿ ದೇವಸ್ಥಾನ ಆವರಣದಲ್ಲಿ ವಿಶ್ವಕರ್ಮ ಜಯಂತಿ ನಿಮಿತ್ತ ಜಿಲ್ಲೆಯ ಎಲ್ಲಾ ವಿಶ್ವಕರ್ಮ ಸಮಾಜ ಬಾಂಧವರು ವಿವಿಧ ಸಂಘ ಸಂಸ್ಥೆಗಳ ಸಹಕಾರದಿಂದ ಬೈಕ್ ರ್ಯಾಲಿಯನ್ನ ಕಾಳಿಕಾದೇವಿ ದೇವಸ್ಥಾನದಿಂದ ಹಮ್ಮಿಕೊಂಡಿದ್ದು, ಈ ಒಂದು ಬೈಕ್ ರ್ಯಾಲಿಗೆ ತರುಣ್ ಸೂರ್ಯಕಾಂತ್ ನಾಗಮಾರಪಳ್ಳಿಯವರು ಚಾಲನೆ ನೀಡಿದರು. ಗುರುನಾನಕ್ ಕಮಾನ್ ಮಡಿವಾಳ ವೃತ್ತ, ರೋಟರಿ ಕ್ಲಬ್ ವೃತ್ತ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ, ಭಗತ್ ಸಿಂಗ್ ವೃತ್ತ, ಬಸವೇಶ್ವರ ವೃತ್ತ, ಬೊಮ್ಮಗೊಂಡೇಶ್ವರ ವೃತ್ತ, ರಾಮ್ ಚೌಕ್, ಕಿತ್ತೂರಾಣಿ ಚೆನ್ನಮ್ಮ ವೃತ್ತ, ಕುಂಬಾರವಾಡ ಕಮಾನ್, ಗುಂಪಾ ರಿಂಗ್ ರೋಡ್, ಮೈಲೂರು ರಸ್ತೆಯಲ್ಲಿರುವ ಕೊನೆಯಲ್ಲಿ ಮೌನೇಶ್ವರ ಕಾಲೋನಿಯಲ್ಲಿರುವ ಜಗದ್ಗುರು ಶ್ರೀ ಮೌನೇಶ್ವರ ದೇವಸ್ಥಾನದ ಆವರಣದಲ್ಲಿ ಈ ಬೈಕ್ ರ್ಯಾಲಿ ಮುಕ್ತಾಯಗೊಂಡಿತು. ಬೈಕ್ ರ್ಯಾಲಿಯುದ್ದಕ್ಕೂ ಹೆಲ್ಮೆಟ್ ಬಳಸಿ ನಿಮ್ಮ ಒಂದು ಅಮೂಲ್ಯವಾದ ಜೀವ ಉಳಿಸಿಕೊಳ್ಳಿ ಎಂಬುದಾಗಿ, ಅವಸರದ ಹಾದಿ ಜೀವನವೇ ಸಮಾಧಿ ಎಂಬುದಾಗಿ, ಜಾಗೃತಿಯಿಂದ ಬದುಕು ಅಜಾಗೃತಿಯಿಂದ ಸಾವು ಎಂಬುದಾಗಿ ಹಾಗೂ ಸುರಕ್ಷತೆಯಿಂದ ಬಡತನವಿಲ್ಲ, ಅಪಘಾತದಿಂದ ಶ್ರೀಮಂತಿಕೆ ಇಲ್ಲ ಎನ್ನುವಂತಹ ಒಂದು ಲಿಖಿತ ಬ್ಯಾನರ್ಗಳನ್ನು ಕೈನಲ್ಲಿ ಹಿಡಿದು ಬೈಕ್ ರ್ಯಾಲಿ ಮೂಲಕ ಸಂದೇಶವನ್ನು ನೀಡಲಾಯಿತು. ಬೈಕ್ ರ್ಯಾಲಿಗೂ ಮುನ್ನ ನಗರದ ಕಾಳಿಕಾದೇವಿ ಮಂದಿರದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮ ಉದ್ದೇಶಿಸಿ ಪೂಜ್ಯ ಕುಮಾರ ಮಹಾಸ್ವಾಮಿ ಯಾದಗಿರಿ ಮಠ್ ಅವರು ಮಾತನಾಡಿದರು. ಅರುಣ್ ಹೊತಪೇಟ್ ಕೌನ್ಸಿಲರ್ ಈಶ್ವರ್ ಸಿಂಗ್ ಠಾಕೂರ್ ಅವರು ಮಾತನಾಡಿದರು. ಡಾಕ್ಟರ್ ಸೇಡಂಕರ್, ಶ್ರೀ ತಾನಾಜಿ, ಬಸವರಾಜ್ ಮಾಳ್ಗೆ ಅವರು, ಕಮಲಾಕರ್ ವಿಶ್ವಕರ್ಮ, ಚಂದ್ರಕಲಾ ವಿಶ್ವಕರ್ಮ, ಶಾಮರಾವ್ ವಿಶ್ವಕರ್ಮ, ವಿಠಲ್ ವಿಶ್ವಕರ್ಮ, ಬಕ್ಕಪ್ಪ ವಿಶ್ವಕರ್ಮ, ಸಾವಿತ್ರ ವಿಶ್ವಕರ್ಮ, ಸುವರ್ಣ ವಿಶ್ವಕರ್ಮ, ವೈಜನಾಥ್ ಗುಮ್ಮ, ಚಂದ್ರಕಾಂತ್ ವಿಶ್ವಕರ್ಮ, ರಾಜ್ಕುಮಾರ್ ವಿಶ್ವಕರ್ಮ, ಸುರೇಶ್ ವಿಶ್ವಕರ್ಮ, ರಮೇಶ್ ವಿಶ್ವಕರ್ಮ, ಮಾರುತಿ ವಿಶ್ವಕರ್ಮ, ಈಶ್ವರ್ ವಿಶ್ವಕರ್ಮ ಸೇರಿದಂತೆ ಅಧ್ಯಕ್ಷರಾದ ಮಹೇಶ್ ಪಾಂಚಾಳ್, ಪ್ರಧಾನ ಕಾರ್ಯದರ್ಶಿ ಶಿವಾನಂದ್ ವಿಶ್ವಕರ್ಮ, ಪಾಂಡುರಂಗ ಪಾಂಚಾಳ್, ನಾರಾಯಣ್ ವಿಶ್ ನಾರಾಯಣ್ ವಿಶ್ವಕರ್ಮ, ದೀಪಕ್ ವಿಶ್ವಕರ್ಮ, ದೇವೇಂದ್ರಪ್ಪ ವಿಶ್ವಕರ್ಮ, ಈರಣ್ಣ ವಿಶ್ವಕರ್ಮ, ನಾಗನಾಥ್ ವಿಶ್ವಕರ್ಮ, ಸಂಜೀವ್ ಕುಮಾರ್, ವಿಜಯ್ ಕುಮಾರ್, ಜಗನ್ನಾಥ್, ಶ್ರೀಕಾಂತ್ ವಿಶ್ವಕರ್ಮ ಸೇರಿದಂತೆ ಇನ್ನಿತರರು ಇದ್ದರು.
ಸಮಾಜಕ್ಕೆ ತೋರ್ಸೋಣ ಹೆಲ್ಮೆಟ್ ಆಗಿ.
ನಾ ಯಾಕೆ ಹೇಳ್ರಿ, ನಾ
ಹಾ, ಸೈಡ್ ತಗೋರಿ ಗಾಡಿ.
ಹ್ಮ್ ಹ್ಮ್ ಆಯ್ತಕ್ಕ. ಹಾಂ, ವಿಜಯ್ ಮಂದ ನಿಂತು ಎಲ್ಲರೂ ಪಿಕ್ಚರ್ ಇಸ್ಲತ್ತಾನ, ಚಲೋ ಖುಷ್ ಮಾಡತ್ತಾನ ಎಲ್ಲರಿಗೂ ಮಾರಿ ಕ್ಯಾಮ್ರಾ ಟೂ ವೀಲರ್. ಹ್ಮ್ ಹ್ಮ್ ಸಂಜೆ ಫೋನ್ ಮಾಡಿದೆ, ಅವನು ಬರ್ಲೇ ಹೋದ ನಾರಾಯಣ್ ಮಾಡಿ. ಹ್ಮ್.
ಬೀದರ್ ಜಿಲ್ಲಾ ವಿಶ್ವಕರ್ಮ ಸಮಾಜ ಪ್ರತಿಯೊಬ್ಬರು ಕೂಡ ಹೆಲ್ಮೆಟ್ ಧರಿಸ್ಬೇಕು ಸರ್. ನೋಡಿ, ಎಲ್ಲ ಹೆಲ್ಮೆಟ್ ಇಲ್ಲ ಸರ್, ತಾವೆಲ್ಲ ನೋಡಿ, ಹೆಲ್ಮೆಟ್ ಇಲ್ಲ. ಹೆಲ್ಮೆಟ್ ಅಭಿಯಾನ ಹಮ್ಮಿಕೊಂಡಿದೆ. ನಿಮ್ಮ ಸುರಕ್ಷತೆ ಇವತ್ತು ಹೆಲ್ಮೆಟ್ ಧರಿಸಬೇಕು. ಹೆಲ್ಮೆಟ್ ಇಲ್ಲ ತಾವು ಯಾವ ಬೀದರ್ ಜಿಲ್ಲಾ ವಿಶ್ವಕರ್ಮದ ನೋಡಿ ಸರ್, ಎದುರುಗಡೆ ಒಬ್ಬರು ಹೆಲ್ಮೆಟ್ ಇಲ್ಲ. ನಿಮ್ಮ ಸುರಕ್ಷತೆಗಾಗಿ ಇವತ್ತು ಹೆಲ್ಮೆಟ್ ಅಭಿಯಾನ ಇದೆ. ಹೆಲ್ಮೆಟ್ ಪ್ರತಿಯೊಬ್ಬರ ಹಿಂದ್ಗಡೆ ಕುತ್ಕೊಂತಾರೆ. ಈ ಹೆಲ್ಮೆಟ್ ಅನ್ನು ನಿಮ್ಮ ಜೀವ ಉಳಿಯುವ ಕಾರಣ ಪ್ರತಿಯೊಬ್ಬರು ಹೆಲ್ಮೆಟ್ ಧರಿಸಬೇಕು.
ಅಭ್ಯರ್ಥಿಯನ್ನ ಅಧ್ಯಕ್ಷರಾಗಿ ಮಾಡಬೇಕು ಮತ್ತು ಅನುದಾನ ನೂರು ಕೋಟಿ ಆ ಬಜೆಟ್ನ್ಯಾಗ ಮಂಡನೆ ಮಾಡಬೇಕು. ಇದು ನಮ್ಮದು ಮೂಲಭೂತ ಸೌಕರ್ಯದ ಜೊತೆಗೆ ನಮ್ಮ ಒತ್ತಾಯ. ಅದಕ್ಕೆ ಇಂಥ ಕಾರ್ಯಕ್ರಮಗಳ ಮೇಲಿಂದ ಮೇಲೆ ಇದು ಹೆಂಗದ ಅಂತ ಕೇಳಿದ್ರೆ, ಬೀದರ್ ನಗರ ಚಾರ್ ಧಾಮ್ ಇದ್ದಂಗೆ ಇದು.
ಒಂದು ಕಡೆ ಮೌನೇಶ್ವರ ದೇವಸ್ಥಾನ, ಇನ್ನೊಂದು ಕಡೆ ಕಾಳಿಕಾ ದೇವಸ್ಥಾನ, ಮತ್ತೊಂದು ಕಡೆ ಧರ್ಮವರ್ಧಿನಿ ಸಂಘ, ಮತ್ತೊಂದು ಕಡೆ ಆ ಯಾವುದು ಸ್ಕೂಲ್ ಶಿಕ್ಷಣ ಸಂಸ್ಥೆ. ಇವು ಚಾರ್ಧಾಮ್ ಇದ್ದಂಗ ನಮಗೆ ಇವತ್ತಿನ ದಿವಸ. ನಾನು ಮತ್ತೊಂದು ಕಡೆ ಚಾರ್ಧಾಮಕ್ಕೆ ಹೋಗಿಲ್ಲ, ನಾನು ಪುರಿ, ಕೇದಾರನಾಥ, ಬದ್ರಿನಾಥ ಹೋಗಿಲ್ಲ ನಾ ಚಾರ್ಧಾಮಕ್ಕೆ. ಚಾರ್ಧಾಮಕ್ಕೆ ಹೋಗ್ಬೇಕಂತ ನನಗೆ ಮನಸ್ಸಾಯ್ತಂದ್ರೆ ಬೀದರ್ಗೆ ಬಂದ್ರೆ ನನಗೆ ಶಾಂತಿ ಸಿಗ್ತದ ಅಂತ ಚಾರ್ಧಾಮ ಇಲ್ಲದ. ಅದಕ್ಕೆಲ್ಲರಿಗೂ ಕೂಡ ಹಿಂದುಳಿದ ಸಮಾಜ ನಿಮ್ಮ ಅಣ್ಣತಮ್ಮರಂತ ತಿಳ್ಕೊಂಡು ನಿಮ್ಮ ಹೆಗಲಿಗೆ ಹೆಗಲು ಕೊಟ್ಟು ಅವರಿಗೂ ಕೂಡ ಮುಂದೆ ತರ್ತಕ್ಕಂಥ ಕೆಲಸಗಳನ್ನು ಇಲ್ಲಿರ್ತಕ್ಕಂಥ ಮುಖಂಡರು ಮಾಡಬೇಕು ಅನ್ನುವಂಥ ಒತ್ತಾಯದ ಮುಖಾಂತರ ಈ ನಾಲ್ಕು ನುಡಿಗಳಿಗೆ ಇವತ್ತಿನ ದಿವಸ ಅರ್ಪಣೆ ಮಾಡ್ತಾರೆ. ಯಾಕಂದ್ರೆ ಎಷ್ಟೆಷ್ಟೋ ಶ್ರಮಪಟ್ಟು ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ನಮ್ಮ ಹಿರಿಯರು ಬಂದಾರ, ಎಲ್ಲರೂ ಶ್ರಮಪಟ್ಟು ಬೈಕ್ ರ್ಯಾಲಿ ಇಬ್ಬರೇ ಇರಲಿ, ಹತ್ತೇ ಇರಲಿ, ನೂರೇ ಇರಲಿ, ಸಾವಿರ ಇರಲಿ, ಇಲ್ಲಿ ಎಣಿಕೆ ಮುಖ್ಯ ಅಲ್ಲ, ಎಣಿಕೆ ಮುಖ್ಯ ಅಲ್ಲ. ನೀವು ದಿಟ್ಟತನದಿಂದ ಮನೆ ಬಿಟ್ಟು ಹೊರಗೆ ಬಂದು ಸಂಘಟನೆ ಮಾಡಬೇಕು ಅನ್ನತಕ್ಕಂಥ ಸಂಕಲ್ಪ ಮಾಡಿ ಬಂದಿರಲ್ಲ, ಹತ್ತೇ ಮಂದಿ ಆಗಲಿ ನೂರ ಮಂದಿ ಆಗಲಿ, ಇದು ಲಕ್ಷಕ್ಕೆ ಸರಿ ಸಮಾನವಾಗಿರ್ತಕ್ಕಂಥ ಜಾತ್ರೆ ಐತಿ ಅಂತ ನಮ್ಮ ಭಾವನೆ. ಯಾಕಂದ್ರೆ ಕೂಡಿಕೆ ಜನ ಬಹಳಷ್ಟು ಇರ್ತಾರೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ಮಳೆಗಾಲದ ಮಳೆ ಬರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಬಂದಿರ ಅಂತ ಕೇಳಿದ್ರೆ ಎಲ್ಲರಿಗೂ ಕೂಡ ಮುಂದಿನ ದಿನಮಾನಗಳಲ್ಲಿ ಆ ನಿಮ್ಮ ನಿಮ್ಮ ಬೇಡಿಕೆಗಳು ಈಡೇರಲಿ. ವಿಶ್ವಕರ್ಮ ಸಮಾಜದ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಭಗವಂತನ, ಭಗವಾನ್ ವಿಶ್ವಕರ್ಮನ, ಮೌನೀಶ್ವರನ, ಜಗಜ್ಜನನಿಯಾಗಿರ್ತಕ್ಕ ಕಾಳಿಕಾದೇವಿಯ ಕೃಪಾಶೀರ್ವಾದ ಸಿಗಲಿ ಅನ್ನತಕ್ಕಂಥ ಮಾತನ್ನು ಹೇಳಿ ನಾಲ್ಕು ನುಡಿಗಳಿಗೆ ವಿರಾಮ ಕೊಡ್ತಾ ಇದ್ದೇವೆ. ಲೋಕಾಹ ಸಮಸ್ತ ಸುಖಿನೋ ಭವಂತು.
ವಿಶ್ವಕರ್ಮ ಸಮಾಜಕ್ಕೆ, ಮೌನೇಶ್ವರ್ ಗುರುಗಳಿಗೆ, ವಿಶ್ವಕರ್ಮ ಸಮಾಜಕ್ಕೆ ಇದೇ ಉತ್ಸಾಹ ಹೀಗೆ ಇರಬೇಕು. ಕಳೆದ ಎರಡು ಮೂರು ವರ್ಷಗಳಿಂದ ನಿರಂತರವಾಗಿ ಬರ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕಿಂತ ಹಿಂದಿನಿಂದ ನಮ್ಮ ತಾತ ಆಗಿರ್ಬೋದು ದಿವಂಗತ ಡಾಕ್ಟರ್ ಗುರುಪಾದಪ್ಪ ನಾಗಮಾರಪಳ್ಳಿಯವರು, ನನ್ನ ತಂದೆಯಾದ ಸನ್ಮಾನ್ಯ ಶ್ರೀ ಸೂರ್ಯಕಾಂತ್ ನಾಗಮಾರಪಳ್ಳಿಯವರು ನಿರಂತರವಾಗಿ ಈ ಸಮಾಜಕ್ಕೆ ಏನೇನು ಕೊಡುಗೆ ಕೊಟ್ಟಿದ್ದೀವಿ ಅಂತ ನಾನೇನ್ ಜಾಸ್ತಿ ಹೇಳಕ್ ಬೇಕಾಗಿಲ್ಲ. ಅನುದಾನ ಗುರುಗಳೇ, ತಮಗೆ ಅನುದಾನ ಅಂತ ಅಂತ ಇದ್ರಿ. ಸರ್ಕಾರ ಬಿಜೆಪಿ ನಮ್ಮ ತಂದೆಯವರ ನೇತೃತ್ವದಲ್ಲಿ ಸರ್ಕಾರ ಇದ್ದಾಗ ಎರಡು ಕೋಟಿ ರೂಪಾಯಿ, ಅದೇ ಮಹೇಶ್ ಬಾಂಜಾಳರ ಅಧ್ಯಕ್ಷತೆಯಲ್ಲಿ ಎರಡು ಕೋಟಿ ರೂಪಾಯಿ ಯಾರಾದ್ರೂ ಕೊಟ್ಟಿದ್ದಾರೆ ಬೀದರ್ ವಿಶ್ವಕರ್ಮ ಸಮಾಜಕ್ಕಾದ್ರೆ ಅದೇ ಸೂರ್ಯಕಾಂತ್ ನಾಗಮಾರಪಳ್ಳಿ ಅವರು ಅಂತ ಹೇಳಕ್ಕೆ ಬಯಸ್ತಾ ಇದ್ದೇನೆ. ವಿಶ್ವಕರ್ಮ ಸಮಾಜ ಮತ್ತೆ ಬೇರೆ ಸಮಾಜಗಳು, ಹಿಂದುಳಿದ ಸಮಾಜಗಳೆಲ್ಲ ಎಲ್ಲ ಒಂದೇ ಸಮಾಜ, ಹಿಂದೆ ಮುಂದೆ ಏನೂ ಇಲ್ಲ. ಎಲ್ಲ ಸಮಾಜಗಳನ್ನು, ಎಲ್ಲ ಹಿಂದೂ ಸಮಾಜಗಳು, ಹಿಂದೂದಲ್ಲಿ ಅವನು ಕುರುಬ, ಅವನು ಲಿಂಗಾಯತ, ಅವನು ಠಾಕೂರನ ಬದಲು ಎಲ್ಲ ಹಿಂದೂ ಸಮಾಜವನ್ನು ಮುಂದುವರಿಸೋಣ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅದೆಲ್ಲ ಆಮೇಲೆ ಮಾಡೋಣ, ಮನುಷ್ಯತ್ವನ ಬೆಳೆಸೋಣ. ನೋಡಿ, ಈಗ ಮುಸ್ಲಿಂ ಆಗಿದ್ರು ಕೂಡ ಅವ್ರ ಮನೆಯಲ್ಲೂ ಕೂಡ ಎಷ್ಟೇ ಅತಿ ಬಡವರಾಗಿದ್ರು ಕೂಡ, ಎಷ್ಟೇ ಶ್ರೀಮಂತರಾಗಿರ್ಬೋದು, ಎಷ್ಟೇ ಲಿಂಗಾಯತರ ಎಷ್ಟೇ ಬಡವರಾಗಿದ್ರು ಶ್ರೀಮಂತರಾಗಿರ್ಬೋದು, ವಿಶ್ವಕರ್ಮ ಸಮಾಜದ ಮನುಷ್ಯ ಅಲ್ಲಿ ಹೋಗಿ ಕಾರಿಗರಿ ಮಾಡಿಲ್ಲ ಅಂದ್ರೆ ಅದು ಮನೆಯೇ ತಯಾರಾಗಲ್ಲ. ಅದಕ್ಕೋಸ್ಕರ ನೀವು ಏನ್ ಸಲ್ಲಿಸ್ತಾ ಇದ್ರ ಸೇವೆ ಇದೆಲ್ಲ ನೋಡಿ. ವಿಶ್ವಕರ್ಮ ಲಾಸ್ಟ್ ಟೈಮ್ ಬರ್ದಿದ್ದಾಗ ವಿಶ್ವಕರ್ಮ ಸಮಾಜದಲ್ಲಿ ಸಮಸ್ಯೆ ಏನಾಗ್ತಾ ಇತ್ತು, ಬೇರೆ ಕಡೆಯಿಂದ ಬಂದು ಜನ ಬಂದು ಕೆಲಸ ಮಾಡಕ್ಕೆ ಸಮಸ್ಯೆ, ಅವರೆಲ್ಲ ಕೆಲಸ ತಗೊಂಡು ಕಡಿಮೆ ವೆಚ್ಚದಲ್ಲಿ ಮಾಡಿ ನಮ್ ಬೀದರಲ್ಲಿ ಯಾರು ಕೆಲಸ ಮಾಡ್ತಾ ಇದ್ರು ಅವ್ರಿಗೆ ಕಷ್ಟ ಆಗ್ತಾ ಇತ್ತು. ಅಷ್ಟ್ ಎಷ್ಟು ರೇಟ್ ಇತ್ತು ಅಷ್ಟ್ ಸಿಗ್ತಾ ಇರಲಿಲ್ಲ. ಅವಾಗ ವಿಶ್ವಕರ್ಮ ಸಮಾಜದಲ್ಲಿ ಒಬ್ಬ ಯುವಕ ಬಂದಿ, ಅವರ ಅಧ್ಯಕ್ಷರು ಸುರೇಶ್ ಅವರು ಬಂದಿ ಒಂದು ಸಂಘಟನೆಯನ್ನು ತಯಾರು ಮಾಡಿದ್ರು. ಯಾರಿಗೋಸ್ಕರ ತಯಾರು ಮಾಡಿದ್ರು? ಮುಂದ್ ತಗೊಂಡು ಹೋಗ್ತಾ ಇರುವ ನಮ್ಮ ಅಧ್ಯಕ್ಷರಾದ ಮಹೇಶ್ ಪಾಂಚಾಳಣ್ಣವರಿದ್ದಾರೆ. ಈ ಸಮಾಜಕ್ಕೆ ಏನೇ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಏನೇ ಚಟುವಟಿಕೆಗಳಾಗಿರ್ಬೋದು, ಎಲ್ಲಾನು ಮಾಡ್ಕೊಂಡು ಹೋಗ್ತಾ ಇರುವ ನಮ್ಮ ಶಿವಾನಂದ ಅಣ್ಣವರಿದ್ದಾರೆ. ಈ ಕಾಳಿಕಾ ತಾಯಿ ದೇವಿ ಇಷ್ಟು ಪವರ್ಫುಲ್ ಇದ್ದಾರೆ. ನಾನು ಲಾಸ್ಟ್ ಟೈಮ್ ಏನೋ ಇಲ್ಲಿ ಬೇಡ್ಕೊಂಡ್ರು ಕೂಡ ಈ ಕೆಲಸ ಆಗತ್ತೆ. ಇಂಥ ಒಂದು ಸಂಸ್ಥೆ, ಇಂಥ ಒಂದು ದೇವಸ್ಥಾನದ ಅಧ್ಯಕ್ಷರು ನನ್ನ ಮಾರ್ಗದರ್ಶಕರಾದ ಕಮಲಾಕರ್ ವಿಶ್ವಕರ್ಮ ಅಣ್ಣನವರಿದ್ದಾರೆ. ಬಂದಿರ್ತಕ್ಕಂಥ ಪ್ರತಿಯೊಬ್ಬರು ಹೇಗೆ ಗುರುಗಳಂದ್ರು, ನಾವು ಇಲ್ಲಿ ಸಂಖ್ಯೆ ಎಳ್ಸೋದು ಇಂಪಾರ್ಟೆಂಟ್ ಇಲ್ಲ, ಹತ್ತು ಜನ ಆದ್ರೂ ಕೂಡ ಇಡೀ ಬೀದರಿಗೆ ಒಂದು ಸಂದೇಶ ಮುಟ್ಸೋಣ. ಹೆಲ್ಮೆಟ್ ಇಲ್ಲ ನಮ್ದೇ ಲಾಸ್ಟ್ ಟೈಮ್ ಗುರುಪಾದಪ್ಪ ನಾಗಮಾರಪಳ್ಳಿ ಆಸ್ಪತ್ರೆಯಿಂದ ನಾವು ಕಂಟಿನ್ಯೂಸ್ ಹೆಲ್ತ್ ಕ್ಯಾಂಪ್ಗಳು ಮಾಡ್ತಾ ಇದೀವಿ. ನಮ್ಮ ಈಶ್ವರ್ ಸಿಂಗ್ ಠಾಕೂರ್ ಸರ್ ಅವ್ರು ಹೇಳಿದಾಗೆ ಬಹಳಷ್ಟು ಅಪಘಾತಗಳಾಗ್ತಾ ಇದೆ. ಈಗ ಸಮಾಜಕ್ಕೆ ಜಾಗೃತಿ ಮೂಡಿಸ್ಬೇಕು. ಸಮಾಜ ಲಾಸ್ಟ್ ಟೈಮು ಮಾಡಿ, ಲಾಸ್ಟ್ ಟೈಮ್ ನನಗೆ ಅನ್ಸಿದ ಪ್ರಕಾರ ಇಲ್ಲ ಇಲ್ಲ ಅಂದ್ರೆ ಮುನ್ನೂರಕ್ಕಿಂತ ಅಧಿಕ ಬೈಕ್ಗಳಿದ್ದು ಪ್ರತಿಯೊಬ್ಬರು ಹೆಲ್ಮೆಟ್ ಧರಿಸಿದ್ರು. ಅದೇ ಈ ಸರಿನೂ ಅದೇ ಒಂದು ತಲೆಯಲ್ಲಿ ಇಟ್ಕೊಂಡು ಪ್ರತಿಯೊಬ್ಬ ಯುವಕ, ಪ್ರತಿಯೊಬ್ಬ ಹಿರಿಯರು ಹೆಲ್ಮೆಟ್ ಧರಿಸಿ ಅವರ ಪ್ರಾಣವನ್ನು ರಕ್ಷಿಸಬೇಕು. ಯಾಕಂದ್ರೆ ಇಂದಿನ ಯುವಕ ಮುಂದಿನ ಪ್ರಜೆ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದ.
ನನ್ನ ಕೂದಲು ಖರಾಬ್ ಆಗುತ್ತೆ, ನನ್ನ ಮೇಕಪ್ ಖರಾಬ್ ಆಗುತ್ತೆ, ಅದಕ್ಕೋಸ್ಕರ ನಾನು ಹೆಲ್ಮೆಟ್ ಹಾಕೋದಿಲ್ಲ. ನಾನು ನಿಮ್ಗೆ ಹೇಳ್ತೀನಿ, ನಿಮ್ ಕೂದಲು ಖರಾಬ್ ಆಗ್ತಾವ ಅಂತ ಹೇಳಿದ್ರೆ ಒಂದು ಕಂಗೈ ಅದನ್ನ ಕೋಮನ ಇಟ್ಕೊಂಡ್ಬಿಡ್ರಲ್ಲ ನಿಮ್ ಗಾಡಿ ಒಳಗಡೆ, ಎಲ್ಲಿ ಇಳಿತೀರಿ ಅಲ್ಲಿ ಮತ್ತೆ ಸರಿ ಮಾಡ್ಕೊಂಡು ಹೋಗ್ಬೋದಲ್ಲ, ಹೋಗ್ಬೋದಲ್ರಿ? ಹಾ, ಒಂದು ಪೌಡರ್ ಬೇಕಾದ್ರೆ ಒಂದು ಪೌಡರ್ ತಗೊಂಡು ಇಟ್ಕೊಂಡ್ಬಿಡ್ರಿ. ಹೆಲ್ಮೆಟ್ ತೆಗೆದ ತಕ್ಷಣ ಮತ್ತೆ ಹಾಕಿ ನೀವು ಯಾರಿಗೆ ಮುಖವನ್ನ ತೋರಿಸ್ಬೇಕು ಅವ್ರಿಗೆ ತೋರಿಸ್ರಿ. ನೀವು ಎಲ್ಲರಿಗೂ ಮುಖವನ್ನ ತೋರಿಸ್ಲಿಕ್ಕೆ ಹೋಗಿ ಜಗತ್ತಿಗೆ ನಿಮ್ ಮುಖ ಕಾಣುವುದಿಲ್ಲ, ಆ ರೀತಿ ಮಾಡ್ಕೊಲಿಕ್ಕೆ ಹೋಗ್ಬೇಡ್ರಿ ಅಂತ ನಾವ್ ಹೇಳ್ತೇವೆ. ನಾನು ನೋಡಿದೆ ಅಲ್ಲಿ ಹಿಡ್ಕೊಂಡು ಕೊನೆ ತನಕ ನೋಡಿದೆ ಎಲ್ಲಾ ಗಾಡಿಗಳಿಗೂ ಹೆಲ್ಮೆಟ್ ಇದೆ. ಇವತ್ತು ನಾನು ವಿಶ್ವಕರ್ಮ ಸಮಾಜಕ್ಕೆ ಇಷ್ಟು ದೊಡ್ಡ ಪ್ರಚಾರವನ್ನ ಕೊಡ್ತಾ ಇದ್ದೀನಿ, ತಲೆಬಾಗಿ ನಮಸ್ಕಾರವನ್ನ ಮಾಡ್ತೇನೆ. ಅನೇಕ ಯುವಕರು ಪ್ರಾಣವನ್ನ ಕಳ್ಕೊಳ್ತಾ ಇದ್ದಾರೆ. ಮತ್ತೆ ಯಾವತ್ತೂ ಕೂಡ ನಾವು ವಿಶ್ವಕರ್ಮ ಸಮಾಜದ ಜೊತೆಯಲ್ಲಿದ್ದೀವಿ ಗುರುಗಳೇ. ಭುವನೇಶ್ವರ ದೇವಸ್ಥಾನ ಇರಲಿ, ಕಾಳಿಕಾಂಬ ದೇವಸ್ಥಾನ ಇರಲಿ, ಅಥವಾ ವಿಶ್ವಕರ್ಮನ ದೇವಸ್ಥಾನ ಜಮೀನು ಸಿಕ್ಕಿದೆ ಅದು ಆಗಲಿ, ಯಾವಾಗ ಸಮಾಜ ನಮ್ಗೆ ಕರೆದಿದೆ, ಒಳ್ಳೆ ಸಮಯಕ್ಕೆಲ್ಲ, ಒಳ್ಳೆ ಸಮಯಕ್ಕೆ ನಮಗೆ ಕರೆಯೋದು ಬಹಳ ಕಷ್ಟ, ಕಷ್ಟದ ಸಮಯ ಕರೀತಾರೆ. ಮತ್ತೆ ಯಾವ ಕಷ್ಟದ ಸಮಯಕ್ಕೆ ಸಮಾಜ ನಮ್ಗೆ ಕರೆದಿದೆ ಆ ಸಮಯಕ್ಕೆ ನಾವು ಬಂದು ಅವರ ಕಷ್ಟವನ್ನ ನಮ್ಮ ಕೈಯಲ್ಲಿ ಆದಷ್ಟು ತೊಳೆಯುವಂತ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಇವತ್ತು ಅಲ್ಲಿ ಆಗಿರಂತ ವಿಶ್ವಕರ್ಮ ದೇವಸ್ಥಾನದ ಅಷ್ಟು ದೊಡ್ಡ ಜಾಗ ಕಲ್ಲು ತೂರಾಟ ಹಾಕಿದ್ರು ಕೂಡ ಕಲ್ಲಿನ ಮಧ್ಯೆ ನಿಂತುಕೊಂಡು ಸಮಾಜಕ್ಕೆ ಬೆಂಬಲ ಕೊಟ್ಟಿದ್ದು ನಾವು. ಚೌಡಿ ಹತ್ರ ಅನ್ಕೊಂಡು ಬೆಟ್ಟದ ಮೇಲೆ ಇಲ್ಲಿಯೂ ಕೂಡ ಸಮಾಜದಲ್ಲಿ ನಿಂತ್ಕೊಂಡಿವಿ. ಮತ್ತೆ ಇಲ್ಲಿನ ಹಿರಿಯರು ಕೂಡ ಅನೇಕ ಸಹಕಾರ ಕೊಟ್ಟಿದ್ದಾರೆ. ಕಳಸದ ಕೂಡ ಮಾತುಕತೆ ನಡೀತಾ ಇದೆ. ಯಾಕಂದ್ರೆ ಕಾಳಿಕಾ ಮಾತಾ ದೇವಸ್ಥಾನದ ಮೇಲೆ ಕಳಸ ಆಗ್ಬೇಕಂತೇಳಿ ಈ ಓಣಿಯ ಎಲ್ಲ ಹಿರಿಯರನ್ನ ಸೇರಿಸ್ಕೊಂಡು ಮಾತುಕತೆ ಮಾಡಿ ಮೊನ್ನೆ ಮಾತುಕತೆ ಮಾಡಿದೀವಿ ಅಪ್ಪಾಜಿ. ಇದು ಬೆಡ್ ಹಾಕುವಾಗ ಮಾತುಕತೆ ಮಾಡಿ ಎಲ್ಲ ಹಿರಿಯರು ಒಪ್ಕೊಂಡಿದ್ದಾರೆ. ನಾವೆಲ್ಲರೂ ಕೂಡ ಮಾತಾಡಿ ತಾಯಿ ಮೇಲೆ ಕಳಸ ಆಗ್ಬೇಕಂತೇಳಿ ನಮ್ದೆಲ್ಲರದ್ದು ಪ್ರಯತ್ನ ಇದೆ. ಮಾತಾಡಿ ಎಲ್ಲರ ವಿಷಯ, ಯಾಕಂದ್ರೆ ಕಾಳಿಕಾ ಮಾತಾ ಜಗನ್ಮಾತೆ, ಜಗನ್ಮಾತೆ ಕಳಸ ಎಲ್ಲರ ಒಟ್ಟು ಮನಸ್ಸಿನಿಂದ ಆಗ್ಬೇಕು. ಅದಕ್ಕೋಸ್ಕರ ಅದನ್ನು ಕೂಡ ಪ್ರಯತ್ನ ಮಾಡ್ತಾ ಇದ್ದೇವೆ. ಯಾವತ್ತೂ ಕೂಡ ಒಂದು ಮಾತು ಹೇಳ್ತೀನಿ, ನಾವು ಯಾವತ್ತೂ ಕೂಡ ಯಾರು ಹೇಳ್ತೀವಿ ಅದನ್ನ ಮಾಡ್ತೀವಿ. ಯಾವುದೋ ಆಸೆಗೋಸ್ಕರ ಏನೋ ಮಾಡೋಕ್ಕೋಸ್ಕರ ಅಲ್ಲ. ಈಶ್ವರ್ ಸಿಂಗ್ ಹುಟ್ಟಿದ್ದು ಹಂಗೆ, ಸಾಯುವುದು ಹಂಗೇನೆ. ಇರೋ ತನಕ ನನ್ನ ಧರ್ಮದ ಸೇವೆ, ನಮ್ಮ ಸಮಾಜಗಳ ಸೇವೆ, ನಮ್ಮ ದೀನದಲಿತರ ಸೇವೆ, ನಮ್ಮ ಬಡವರ ಸೇವೆ, ನಮ್ಮ ಹಿಂದುಳಿದ ವರ್ಗಗಳ ಸೇವೆ ಮಾಡೋದು ನನ್ನ ಕರ್ತವ್ಯ. ನಾವು ಹುಟ್ಟಿದ್ದೇವೆ, ಸಮಾಜಕ್ಕೋಸ್ಕರ ಹುಟ್ಟಿದ್ದೇವೆ, ಸಮಾಜದ ಕೆಲಸ ಮಾಡೋದು ನಮ್ಮ ಕರ್ತವ್ಯ. ಅದು ಉಪಕಾರ ಅಲ್ಲ. ಅದು.